ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಾಧ್ಯಕ್ಷ ಲಿಂಗೇಗೌಡ ಎಸ್ಎಚ್ ಅವರು ಅಪಘಾತದಿಂದ ಸಾವನ್ನಪ್ಪಿದ್ದು, ಅವರಿಗೆ ಶ್ರದ್ಧಾಂಜಲಿ ಹಾಗೂ ನುಡಿನಮನ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ರೈತ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ರಮೇಶ್ ಗೌಡ ಜಿಎಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗೇಗೌಡ ಅವರು ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳನ್ನು ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಿ ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆ ನೀಡುವಂತೆ ಒತ್ತಾಯಿಸಿ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸುವ ಸಲುವಾಗಿ ನಡೆಯುತ್ತಿದ್ದ ಪಾದಯಾತ್ರೆಗೆ ನೈತಿಕ ಬೆಂಬಲ ನೀಡುವ ಸಲುವಾಗಿ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದರು ಎಂದರು. ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಸದರಿ ಕಾರ್ಯಕ್ರಮ ಆಯೋಜಿಸಿದ್ದು, ಪಕ್ಷದ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ, ಪಕ್ಷದ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು, ರಾಜ್ಯದ ಎಲ್ಲ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಲಿದ್ದು, ಲಿಂಗೇಗೌಡ ಅವರ ಕುಟುಂಬವೂ ಪಾಲ್ಗೊಳ್ಳಲಿದೆ ಅಂತ ಹೇಳಿದರು. ಆದ್ದರಿಂದ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಹಾಗೂ ರಾಜ್ಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಲಿಂಗೇಗೌಡ ಎಸ್ಎಚ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ಮನವಿ ಮಾಡಿದರು.
ಹಾಗೆ ಧರ್ಮಸ್ಥಳದಲ್ಲಿ ಒಂದು ಸೌಜನ್ಯ ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೆದಿತ್ತು. ಅದು ಸಿ ಬಿ ಐಗೆ ಒಪ್ಪಿಸಿದ್ರು. ಅದು ಕೇಸು ಸರಿಯಾಗಿ ತನಿಖೆ ಆಗದೆ ಅದಿನ್ನೂ ಹಂಗೆ ಪೆಂಡಿಂಗ್ ಉಳ್ಕೊಂಡಿರೋದ್ರಿಂದ ನಮ್ಮ ಕೆ ಆರ್ ಎಸ್ ತಂಡ ಮಂಗಳೂರಿಂದ ದೆಹಲಿಗೆ ಪಾದಯಾತ್ರೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಗುಜರಾತಿಗೆ ಹೋದಾಗ ನಮ್ಮ ಸೋಂಪುರದ ಮದ್ದೂರು ತಾಲೂಕಿನ ಸೋಂಪುರದ ಲಿಂಗೇಗೌಡರು ಅವ್ರ ಜೊತೆ ನಾವು ಒಂದು ಹೆಣ್ಮಗಳಿಗೆ ನ್ಯಾಯ ಸಿಕ್ಕಲಿ ಅಂತೇಳಿ ಒಂದು ಪಾದಯಾತ್ರೆಗೆ ನಾವು ಒಂದು ಮೂರು ದಿವಸ ಹೋಗಿ ಬರ್ತೀವಿ ಅಂತೇಳಿ ಹೋಗಿ ಹೋಗಿದ್ರು. ಹೋಗಿ ಎರಡು ದಿವಸದಲ್ಲಿ ಇವರಿಗೆ ಗುಜರಾತು ಸೂರತ್ನ ಹತ್ರ ಇರುವಂಥ ತಿರುಚಿಯಲ್ಲಿ ಹತ್ರ ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ್ರು. ತುಂಬ ನಮ್ಮ ಜಿಲ್ಲೆಗೆ ಒಂದು ಅನ್ಯಾಯ ಆಗಿದೆ ಅಂತೇಳಿ ನಾನು ಇಷ್ಟಪಡ್ತೀನಿ, ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಅವರು ಅಬಕಾರಿ ಇಲಾಖೆ ಇನ್ಸ್ಪೆಕ್ಟರ್ ಆಗಿದ್ದಾಗ ಸುಮಾರು ಬಸವ ಕಲ್ಯಾಣದಿಂದ ಬೆಂಗಳೂರವರೆಗೂ ಮದ್ಯಪಾನ ನಿಷೇಧನ ಮಾಡಬೇಕು ಅಂತೇಳಿ ಪಾದಯಾತ್ರೆ ಮಾಡಿದರು. ಆ ಆ ಸಂದರ್ಭದಲ್ಲಿ ಎನ್ಕ್ವೈರಿ ಕರೆದ್ರು ಈ ಸ ಅಬಕಾರಿ ಇಲಾಖೆಯವರು, ನೀನು ಯೂನಿಫಾರ್ಮ್ ಮೇಲೆ ನೀನು ಮದ್ಯಪಾನದ ವಿರುದ್ಧ ಹೋರಾಟ ಮಾಡಿದೆ ಅಂತೇಳಿ ಇದು ಮಾಡಿದಾಗ ಅವರು ಎನ್ಕ್ವೈರಿ ಕರೆದಾಗ ಆ ಸಂದರ್ಭದಲ್ಲಿ ನನಗಿಂಥ ಕೆಲಸ ಬೇಡ, ಸಾವಿರಾಂತರ ಜನ ಸಂಸಾರ ಹಾಳಾಗ್ತವೆ ಕುಡಿದು, ಅದರಿಂದ ನಮಗೆ ಇದು ಬೇಕಾಗಿಲ್ಲ ಅಂತ ಬಿಟ್ಟು ಬಂದು ಹೋರಾಟ ಮಾಡ್ಕೊಂಡಿದ್ರು. ಆವಾಗ ಕೆ ನಮ್ಮ ರವಿಕೃಷ್ಣ ರೆಡ್ಡಿಯವ್ರ ಜೊತೆ ಸೇರ್ಕೊಂಡು ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಅದು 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 ಹದಿನೆಂಟರಿಂದ ಅವರು ಸಂಪರ್ಕದಲ್ಲಿ ಬಂದು ಭ್ರಷ್ಟಾಚಾರ ವಿರುದ್ಧ ಲಂಚಮುಕ್ತ ನಿರ್ಮಾಣ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾಯಿದ್ರು. ಮಂಡ್ಯ ಜಿಲ್ಲೆಯವ್ರು ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಒಬ್ಬ ಸರ್ಕಾರಿ ಐಷಾರಾಮಿ ಜೀವನ ಮಾಡುವಂಥ ವ್ಯಕ್ತಿ ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರಿ ಅಧಿಕಾರಿಗಳು ಅಂದರೆ ಗೊತ್ತಿದೆ ನಿಮಗೆ ಎಷ್ಟು ಅವ್ರಿಗೆ ವರಮಾನ ಬರುತ್ತೆ ಸಂಬಳಗಿಂತ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದೆಲ್ಲ ಬಿಟ್ಟು ನನಗೇನು ಬೇಡ, ನಾನು ನ್ಯಾಯಕ್ಕೋಸ್ಕರ ದುಡಿಬೇಕು ಅಂತೇಳಿ ಹೋರಾಟ ಮಾಡಿದರು. ಸೌಜನ್ಯಗೆ ನ್ಯಾಯ ಸಿಕ್ಕಲಿ ಅಂಥೇಳಿ ಐವತ್ತೈದನೇ ದಿನ ಅವತ್ತು ಎರಡು ಗಂಟೆಗೆ ಲೈವ್ ಮಾಡಿದ್ದಾರೆ. ಲೈವ್ ಮಾಡಿ ಹತ್ತು ನಿಮಿಷಕ್ಕೆ ಇವು ನಿನ್ನೆ ಗುಜರಾತ್ ಪೊಲೀಸ್ನವರು ಆ ಲಾರಿ ಡ್ರೈ ಚಾಲಕನ ಬಂದು ಬಂಧಿಸಿದ್ದಾರೆ. ಅದು ಕಲ್ಲಿದ್ದಲು ಲಾರಿ ಅಂತ ಮಾಹಿತಿ ಸಿಕ್ಕಿದೆ. ಆ ಗುಜರಾತ್ ಪೊಲೀಸ್ನವ್ರಿಗೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ ಇದ್ದೀವಿ. ದಯವಿಟ್ಟು ಮಂಡ್ಯ ಜಿಲ್ಲೆ ಎಲ್ಲ ಪತ್ರಕರ್ತರು, ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದಿಷ್ಟೇ, ಇಪ್ಪತ್ತೊಂಬತ್ತನೇ ತಾರೀಕು ನಿತ್ಯ ಶಂಕರೇಗೌಡರು ರೈತ ಭವನದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಹತ್ತುವರೆಗೆ ನಮ್ಮ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿಯವರ ನೇತೃತ್ವ ಮತ್ತು ಮಂಡ್ಯ ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಸಂಘಟನೆ ಪರವಾಗಿ ನಾವು ನಿಂಗೇಗೌಡರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ನೀವೆಲ್ಲ ಬಂದು ಬೆಂಬಲ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನೂ ಇನ್ನೂ ನಿಂಗೇಗೌಡರಂಥವ್ರು ಇನ್ನೂ ಹೋರಾಟಗಾರರಿಗೆ ಈ ಥರ ಅನ್ಯಾಯ ಆಗಬಾರ್ದು. ಅವರು ಮನಸ್ಸಲ್ಲಿರಲಿ, ನಿಂಗೇಗೌಡರು ಒಂದು ಮುಂದಿನ ಪೀಳಿಗೆಗೆ ಒಂದು ದಾರಿದೀಪವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು ಎಲ್ಲರಿಗೂ ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ನಾಗರಾಜ್ ಡಿಜಿ, ಉಪಾಧ್ಯಕ್ಷ ಮಲ್ಲೇಶ್, ಜಿಲ್ಲಾ ಕಾರ್ಯದರ್ಶಿ ಶಶಿಧರ್ ವೈಕೆ, ತಾಲೂಕು ಉಪಾಧ್ಯಕ್ಷ ಜಗದೀಶ್ ಹಾಜರಿದ್ದರು.